ಕ್ಯಾನ್ಸರ್ ಸೋಲಿಸಲ್ಪಟ್ಟಿದೆ ಅನಾನಸ್ ಬಿಸಿ ನೀರು. ದಯವಿಟ್ಟು ಪ್ರಚಾರ ಮಾಡಿ, ದಯವಿಟ್ಟು ಪ್ರಚಾರ ಮಾಡಿ. ಈ ಬುಲೆಟಿನ್ ಪಡೆದ ಪ್ರತಿಯೊಬ್ಬರೂ ಹತ್ತು ಪ್ರತಿಗಳನ್ನು ಇತರರಿಗೆ ಹಂಚಿದರೆ ಕನಿಷ್ಠ ಒಂದು ಜೀವವಾದರೂ ಉಳಿಯುತ್ತದೆ ಎಂದು ಐಸಿಪಿಎಸ್ ಜನರಲ್ ಆಸ್ಪತ್ರೆಯ ಪ್ರಾಧ್ಯಾಪಕ ಡಾಕ್ಟರ್ ಗಿಲ್ಬರ್ಟ್ ಎ ಕ್ವಾಕ್ ಹೇಳಿದರು. ನಾನು ನನ್ನ ಭಾಗವನ್ನು ಮಾಡಿದ್ದೇನೆ ಮತ್ತು ನೀವು ಕೂಡ ಮಾಡಬಹುದು ಎಂದು ಭಾವಿಸುತ್ತೇವೆ. ಧನ್ಯವಾದ. ಬಿಸಿ ಅನಾನಸ್ ಕ್ಯಾನ್ಸರ್ ಕೋಶಗಳನ್ನು ನಾಶಪಡಿಸುತ್ತದೆ. ಎರಡರಿಂದ ಮೂರು ಕತ್ತರಿಸಿದ ಅನಾನಸ್ಸನ್ನು ಒಂದು ಕಪ್ ಬಿಸಿ ನೀರಿಗೆ ಸೇರಿಸಿ ಮತ್ತು ಪ್ರತಿದಿನ ಕುಡಿಯುವುದರಿಂದ ಕ್ಷಾರೀಯ ನೀರು ಎಲ್ಲರಿಗೂ ಒಳ್ಳೆಯದು. ಹಾಟ್ ಅನಾನಸ್ ಕ್ಯಾನ್ಸರ್ ವಿರೋಧಿ ವಸ್ತುಗಳನ್ನು ಬಿಡುಗಡೆ ಮಾಡುತ್ತದೆ. ಪರಿಣಾಮಕಾರಿ ಕ್ಯಾನ್ಸರ್ ಚಿಕಿತ್ಸೆಗಾಗಿ ಔಷಧದಲ್ಲಿ ಇತ್ತೀಚಿನ ಪ್ರಗತಿಯಾಗಿದೆ. ಬಿಸಿ ಅನಾನಸ್ ಚೀಲಗಳು ಮತ್ತು ಗೆಡ್ಡೆಗಳನ್ನು ತೆಗೆದುಹಾಕುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಎಲ್ಲ ರೀತಿಯ ಕ್ಯಾನ್ಸರ್ಗೆ ಚಿಕಿತ್ಸೆ ನೀಡುತ್ತದೆ ಎಂದು ಸಾಬೀತಾಗಿದೆ. ಅನಾನಸ್ ಬಿಸಿ ನೀರು ಅಲರ್ಜಿ ಅಥವಾ ಅಲರ್ಜಿಗಳಿಂದ ದೇಹದಿಂದ ಎಲ್ಲ ಸೂಕ್ಷ್ಮ ಜೀವಿಗಳು ಮತ್ತು ವಿಷಗಳನ್ನು ತೆಗೆದುಹಾಕುತ್ತದೆ. ಅನಾನಸ್ ರಸದಿಂದ ಪಡೆದ ಔಷಧವು ಮಾರಣಾಂತಿಕ ಕೋಶಗಳನ್ನು ಕೊಲ್ಲುತ್ತದೆ ಮತ್ತು ಆರೋಗ್ಯಕರ ಕೋಶಗಳ ಮೇಲೆ ಪರಿಣಾಮ ಬೀರುವುದಿಲ್ಲ. ಅನಾನಸ್ ಜ್ಯೂಸ್ನಲ್ಲಿರುವ ಅಮೈನೋ ಆಮ್ಲಗಳು ಮತ್ತು ಅನಾನಸ್ ಪಾಲಿಫಿನಾಲ್ಗಳು ಅಧಿಕ ರಕ್ತದೊತ್ತಡವನ್ನು ನಿಯಂತ್ರಿಸುತ್ತದೆ. ಆಂತರಿಕ ರಕ್ತನಾಳಗಳು ಮುಚ್ಚುತ್ತದೆ, ರಕ್ತ ಪರಿಚಲನೆ ಸುಧಾರಿಸುತ್ತದೆ ಮತ್ತು ರಕ್ತ ಹೆಪ್ಪುಗಟ್ಟುವಿಕೆಯನ್ನು ಕಡಿಮೆ ಮಾಡುತ್ತದೆ. ಓದಿದ ನಂತರ ಇತರರನ್ನು, ಕುಟುಂಬ ಸದಸ್ಯರು ಮತ್ತು ಸ್ನೇಹಿತರನ್ನು ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲು ಹೇಳಿ. ಈ ಸಂದೇಶವನ್ನು ಕನಿಷ್ಠ ಐದು ಗುಂಪುಗಳಿಗೆ ಕಳುಹಿಸಿ. ಕೆಲವರು ಕಳಿಸುವುದಿಲ್ಲ, ಆದರೂ ಖಂಡಿತ ಕಳಿಸುತ್ತೀರಿ ಎಂದು ಭಾವಿಸುತ್ತೇನೆ. ಶುಭ ಸಂಜೆ ಗೆಳೆಯರೇ.